ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದ ಪ್ರೊ ಕಬಡ್ಡಿ ಮ್ಯಾಚ್ ಹರಿಯಾಣ ಸ್ಟೀಲರ್ಸ್ ಮತ್ತು ದಬಾಂಗ್ ಡೆಲ್ಲಿ ನಡುವಿನ ಪಂದ್ಯದಲ್ಲಿ ದೊಡ್ಡ ಹೈಡ್ರಾಮಾನೇ ಆಯಿತು ಅಂತಲೇ ಹೇಳ್ಬೋದು. ಕೊನೆಯ ಒಂದು ನಿಮಿಷ ರೋಚಕವಾಗಿತ್ತು ಖಂಡಿತವಾಗ್ಲೂ. ಒಂದು ಪಾಯಿಂಟ್ನ ಅಂತರದಲ್ಲಿ ದಬಾಂಗ್ ಡೆಲ್ಲಿ ವಿನ್ ಆಗ್ತಾರೆ. ಆದರೆ ಹರಿಯಾಣ ಸ್ಟೀಲರ್ಸ್ ಕ್ಲೇಮ್ ಮಾಡ್ತಿರೋದೇನಂತ ಹೇಳಿದ್ರೆ, ಒಂದು ಸೆಕೆಂಡ್ ಬಾಕಿ ಇತ್ತು ಅಂತ, ಇನ್ನೊಂದು ರೈಡ್ ದಬಾಂಗ್ ಡೆಲ್ಲಿಗೆ ಕೊಡಬೇಕಿತ್ತು ಅಂತ. ಇನ್ಫ್ಯಾಕ್ಟ್ ನಮಗೂ ಕೂಡ ಅದೇ ರೀತಿ ಅನಿಸುತ್ತು. ಕ್ಲಾಕ್ನಲ್ಲಿ ಒಂದು ಸೆಕೆಂಡ್ ಬಾಕಿ ಇದ್ದಾಗೇ ಅನಿಸಿತ್ತು. ಸೊ ಅದಾದ ಬಳಿಕ ಹ್ಯಾಂಡ್ ಶೇಕ್ ಕೂಡ ಮಾಡೋದಿಲ್ಲ. ಇದು ಫಸ್ಟ್ ಟೈಮ್ ಅನಿಸುತ್ತೆ ಪ್ರೊ ಕಬಡ್ಡಿ ಇತಿಹಾಸದಲ್ಲೇ ಶೇಕ್ ಹ್ಯಾಂಡ್ಸ್ ಮಾಡ್ದೇ ಎರಡು ತಂಡಗಳು ವಾಪಸ್ ಆಗಿರೋದು. ಸೊ ಶೇಕ್ ಹ್ಯಾಂಡ್ಸ್ ಕೂಡ ಮಾಡೋದಿಲ್ಲ ನಿನ್ನೆ. ಸೊ ಈ ರೀತಿ ಆಗಿರೋದು ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ಪ್ರೊ ಕಬಡ್ಡಿ ಇತಿಹಾಸದಲ್ಲಿ. ಆ ಥರ ಏನಾಯಿತು ಮ್ಯಾಚ್ನಲ್ಲಿ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೆ ಮುಂದೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡಿಬಿಡೋಣ. ಸೊ ನಿನ್ನೆ ಹರಿಯಾಣ ಸ್ಟೀಲರ್ಸ್ ಮತ್ತು ದಬಾಂಗ್ ಡೆಲ್ಲಿ ನಡುವಿನ ಪಂದ್ಯ ದೊಡ್ಡ ಹೈ ಡ್ರಾಮಾದಿಂದಲೇ ಕೂಡಿತ್ತು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಲಾಸ್ಟ್ ಒನ್ ಮಿನಿಟ್ಸ್ ಅಂತಲೇ ಹೇಳ್ಬೋದು. ಸೊ ಎರಡು ಪಾಯಿಂಟ್ ಒಂದು ಪಾಯಿಂಟ್ ಲೀಡ್ನೊಂದಿಗೆ ಇರ್ತಾರೆ ಹರಿಯಾಣ, ಸಾರಿ, ದಬಾಂಗ್ ಡೆಲ್ಲಿ ಅವರು ಒಂದು ಪಾಯಿಂಟ್ ಲೀಡ್ನೊಂದಿಗೆ ಇರ್ತಾರೆ. ಹಾಗೆಯೇ ಅವರ ಬಳಿ ಎರಡೇ ಆಟಗಾರರು ಇರ್ತಾರೆ. ಸೊ ರೈಡ್ ಬರೋದು ನೀರಜ್ ನರ್ವಾಲ್, ರೈಡ್ ಹೋಗೋದು ದಬಾಂಗ್ ಡೆಲ್ಲಿ ಆಟಗಾರ. ಸೊ ಅವರು ಒಂದು ಬೋನಸ್ ತಗೊಂಡು ಬಂದುಬಿಡ್ತಾರೆ. ಸೊ ಇದರೊಂದಿಗೆ ಎರಡು ಪಾಯಿಂಟ್ ಲೀಡ್ ಆದಂತಾಗುತ್ತೆ ದಬಾಂಗ್ ಡೆಲ್ಲಿ ತಂಡದ್ದು. ಆದರೆ ನಾಲ್ಕು ಸೆಕೆಂಡ್ ಬಾಕಿ ಇರೋದ್ರಿಂದ ಆ ಕಡೆಯೂ ಹರಿ ಹರಿಯಾಣ ಕಡೆಯಿಂದನೂ ಇನ್ನೊಬ್ಬರು ರೈಡರ್ ಬಂದು ಕೇವಲ ಮೂರೇ ಸೆಕೆಂಡ್ಗೆ ಒಬ್ಬ ಪ್ಲೇಯರನ್ನು ಮುಟ್ಕೊಂಡು ಹೋಗ್ತಾರೆ. ಸೊ ಕ್ಲಾಕ್ನಲ್ಲಿ ಅವರು ಮಿಡ್ ಲೈನ್ ಕ್ಲಾಕ್ ಕ್ರಾಸ್ ಮಾಡಿದಾಗ ಒಂದು ಸೆಕೆಂಡ್ ತೋರಿಸ್ತಾ ಇತ್ತು. ಆದರೆ ರೆಫ್ರಿ ಆವಾಗ ಸ್ಟಾಪನ್ನು ಕ್ಲಾಕನ್ನು ಸ್ಟಾಪ್ ಮಾಡೋದಿಲ್ಲ. ಸೊ ಇದರೊಂದಿಗೆ ಮ್ಯಾಚು ಎಂಡ್ ಆಗಿಬಿಡುತ್ತೆ. ಸೊ ಆ ಒಂದು ಸೆಕೆಂಡ್ ಇದ್ದರೆ ಇನ್ನೊಂದು ರೈಡ್ ಬಂದರೆ ಅವ್ರಿಗೆ ಟಚ್ಚನ್ನು ಬಿಡದೇ ಟ್ಯಾಕಲ್ ಮಾಡಿದರೆ ಆಲ್ ಔಟ್ ಆಗ್ತಾಯಿದ್ರು. ಸೊ ಇದರೊಂದಿಗೆ ಹರಿಯಾಣ ಮ್ಯಾಚ್ ಗೆಲ್ತಾ ಇತ್ತು. ಸೊ ಹಾಗಾಗಿ ಅವರು ಅಷ್ಟು ಇದು ಮಾಡ್ತಾರೆ ಲಾಸ್ಟ್ ಟೈಮ್ನಲ್ಲಿ, ಲಾಸ್ಟ್ ಮೂಮೆಂಟ್ನಲ್ಲಿ. ಸೊ ವ್ಯಾಲಿಡ್ ಅಂತಲೇ ಅನಿಸ್ತು, ಯಾಕಂದರೆ ಒಂದು ಸೆಕೆಂಡ್ ಇರೋ ಥರನೇ ಅನಿಸ್ತು ನಮಗೆ ನೋಡಬೇಕಿದ್ರೆ ಕೊನೆಯ ರೈಡ್ ಮುಗಿದಾಗ. ಸೊ ಹಾಗಾಗಿ ಇದರೊಂದಿಗೆ ರೋಚಿಗೆದ್ದ ಹರಿಯಾಣ ಹಾಗೆಯೇ ದಬಾಂಗ್ ಡೆಲ್ಲಿ ಇಬ್ಬರು ಹ್ಯಾಂಡ್ ಶೇಕ್ ಕೂಡ ಮಾಡೋದಿಲ್ಲ ಕೊನೆಯಲ್ಲಿ. ಸೊ ಈ ಥರ ಆಗಿರೋದು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಪ್ರೊ ಕಬಡ್ಡಿ ಇತಿಹಾಸದಲ್ಲಿ, ನಾನು ಆವಾಗಲೇ ಹೇಳ್ದಾಗೇ. ಸೊ ಹಾಗಾಗಿ ಈ ಥರ ನಿನ್ನೆ ಮ್ಯಾಚು ಎಂಡ್ ಆಯಿತು ಅಂತಲೇ ಹೇಳ್ಬೋದು. ಕೊನೆಗೂ ದಬಾಂಗ್ ಡೆಲ್ಲಿನೇ ಮ್ಯಾಚನ್ನು ವಿನ್ ಆಗ್ತಾರೆ. ಹರಿಯಾಣ ಸ್ಟೀಲರ್ಸ್ಗೆ ಒಂದು ಬೇಸರದ ಸೋಲು ಅಂತಲೇ ಹೇಳ್ಬೋದು. ರೋಚಕವಾಗಿ ಕಮ್ಬ್ಯಾಕ್ ಕೂಡ ಮಾಡಿದರು ಪಂದ್ಯದಲ್ಲಿ, ಆದರೂ ಕೂಡ ಆಮೇಲೆ ಪಂದ್ಯ ಕೈ ಬಿಟ್ಟೋಯ್ತು ಅಂತಲೇ ಹೇಳ್ಬೋದು. ವಿನಯ್ ಅವರು ಅದ್ಭುತವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು ನಿನ್ನೆ ಮತ್ತೆ. ಸೊ ಹಾಗೆಯೇ ಜಯದೀಪ್ ಕೂಡ ಟ್ಯಾಕಲ್ನಲ್ಲಿ ಅತ್ಯುತ್ತಮವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಇನ್ನು ದಬಾಂಗ್ ಡೆಲ್ಲಿ ಕಡೆ ಆಶು ಮಲಿಕ್ ಆ್ಯಸ್ ಯೂಶುವಲ್ ಅದ್ಭುತವಾದ ಪರ್ಫಾರ್ಮೆನ್ಸನ್ನೇ ಕೊಟ್ಟಿದ್ದರು.
ಎಲ್ಲ ಮ್ಯಾಚ್ನಲ್ಲೂ ಆಲ್ಮೋಸ್ಟ್ ಇವಾಗ ಟೆನ್ ಪ್ಲಸ್ ಕನ್ಸಿಸ್ಟೆನ್ಸಿಯನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಆಶು ಮಲಿಕ್ ಅವರು. ನಿನ್ನೆ ಕೂಡ ಹದಿನೈದು ರೈಡ್ ಪಾಯಿಂಟನ್ನು ಗಳಿಸಿದ್ರೆ ಅವರಿಗೆ ನೀರಜ್ ನರ್ವಾಲ್ ಸಾಥನ್ನು ಕೊಟ್ಟಿದ್ದರು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅದ್ಭುತವಾದ ರೋಚಕ ಪಂದ್ಯ ಆಗಿತ್ತು ಇದು. ಆ ಕೊನೆಯ ಒಂದು ನಿಮಿಷದಲ್ಲಂತೂ ಹೈಡ್ರಾಮನೇ ಆಯಿತು ಅಂತಲೇ ಹೇಳ್ಬೋದು, ಈಗಾಗಲೇ ಹೇಳ್ದಾಗೇನೆ. ಸೊ ನಿಮ್ಮ ಪ್ರಕಾರ ಏನನ್ನಿಸ್ತು, ರೆಫ್ರಿ ಕೊಟ್ಟಿದ್ದು ಸರಿ ಇದೆಯಾ ಅಥವಾ ಹರಿಯಾಣ ಅವ್ರು ಮಾಡಿದ್ದು ಸರಿ ಇದೆಯಾ? ಅಂದರೆ ಒಂದು ಸೆಕೆಂಡ್ ಉಳಿದಿತ್ತು ಅಂತಲೇ ಅನಿಸ್ತಾ ಇದೆ ನೋಡೋರಿಗೆ. ಸೊ ಏನಾಗುತ್ತೋ ಗೊತ್ತಿಲ್ಲ ಮುಂದೆ. ಸೊ ಸದ್ಯಕ್ಕಂತೂ ಈ ಥರ ಮ್ಯಾಚು ಎಂಡ್ ಆಗಿದೆ ಅಂತಲೇ ಹೇಳ್ಬೋದು. ಶೇಕ್ ಹ್ಯಾಂಡ್ ಆಗಿಲ್ಲ ಮೇನ್ ಅಂತಾರೆ, ಹ್ಯಾಂಡ್ ಶೇಕ್ ಮಾಡ್ದೇ ಈ ಮ್ಯಾಚ್ ಮುಗ್ದಿರೋದು. ಸೊ ಇದೊಂದು ಚರ್ಚೆಗೆ ಕಾರಣವಾಗ್ಬೋದು ಅಂತ ಅನಿಸ್ತಾ ಇದೆ. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ವಿಡಿಯೋ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.